ನಿನ್ನೆ ರಾತ್ರಿ ಭಾರಿ ಬಿರುಗಾಳಿ ಮತ್ತು ಮಳೆಯಿಂದಾಡಿ ಏನು ಮೈಸೂರು ತಾಲೂಕಿನಲ್ಲಿ ಭಾಳಷ್ಟು ಭಾಳಷ್ಟು ಕಡೆ ಬಾಳೆ ಇರ್ಬೋದು, ಕಬ್ಬಿರ್ಬೋದು, ತರಕಾರಿ ಬೆಳೆಗಳಿರ್ಬೋದು, ಅಂದರೆ ಚಪ್ಪರದ ಲೆವೆಲ್ಗೆ ಹಾಕ್ತಾರೆ ಅಂತಾರಲ್ಲ, ಆ ಥರ ತರಕಾರಿ ಬೆಳೆಗಳು ಕೂಡ ಎಲ್ಲರೂ ಕೂಡ ಎತ್ಕೊಂಡು ಎತ್ತಾಕಿ ಭಾರಿ ನಷ್ಟ ಅನುಭವಿಸ್ತಾ ಇದ್ದಾರೆ ರೈತರು. ಅದರಿಂದ ಈ ಕೂಡಲೇ ತಾಲೂಕು ಆಡಳಿತ ಇರ್ಬೋದು ಮತ್ತು ಜಿಲ್ಲಾಡಳಿತ ಇರ್ಬೋದು ಈ ಕಡೆ ಗಮನ ಹರಿಸ್ಬೇಕು. ಏನು ಇಲ್ಲಿವರೆಗೆ ನೀವು ಚುನಾವಣೆ ಅಂತ ಹೇಳಿ ಚುನಾವಣೆ ಒಂದು ಗುಂಗಿನಲ್ಲಿದ್ರಿ, ಅದೆಲ್ಲ ಮುಗ್ದಿರೋದ್ರಿಂದ ದಯವಿಟ್ಟು ಈ ಕಡೆ ಗಮನ ಹರಿಸ್ಬೇಕು, ಜಂಟಿ ಸಮೀಕ್ಷೆ ಮಾಡಬೇಕು. ಯಾಕೆಂತಂದರೆ ಕಳೆದ ಬಾರಿ ಸಮೀಕ್ಷೆ ಮಾಡಿದಾಗ ಸರಿಯಾದ ರೀತಿ ಸಮೀಕ್ಷೆ ಆಗದಂತೆ ರೈತರಿಗೆ ಒಂದು ಸಾವಿರ ಎರಡು ಸಾವಿರ ಮಾತ್ರ ಪ ಭಿಕ್ಷೆ ರೂಪದ ಪರಿಹಾರ ಹಣ ಸಿಕ್ಕಿದೆ. ಯಾಕೆಂದರೆ ಸಮೀಕ್ಷೆ ಸರಿಯಾಗಿಲ್ಲ, ಜಂಟಿ ಸಮೀಕ್ಷೆ ಆಗಿಲ್ಲ ಅಂತ ಹೇಳಿ. ಆದ್ದರಿಂದ ಈಗಲೇ ಈಗಲಾದರೂ ಕೂಡ ಏನು ಕಂದಾಯ ಇಲಾಖೆ ಇರ್ಬೋದು ಮತ್ತು ತೋಟಗಾರಿಕೆ ಇಲಾಖೆ ಇರ್ಬೋದು, ಮತ್ತು ಕೃಷಿ ಇಲಾಖೆ ಇರ್ಬೋದು, ಎಲ್ಲರೂ ಕೂಡ ಜಂಟಿ ಸಮೀಕ್ಷೆ ಮಾಡಿ ಏನು ರೈತರಿಗೆ ಏನು ನೈಜ ಸಮಸ್ಯೆ ಅಂದರೆ ನೈಜ ನಷ್ಟ ಏನಾಗಿದೆ ಅದನ್ನು ಕಟ್ಕೊಡೋಂಥ ಕೆಲಸ ಆಗ ಆಗಬೇಕು ಸರ್ಕಾರ. ಯಾಕೆಂತಂದರೆ ಈಗಾಗಲೇ ಒಂದೊಂದು ಎಕರೆಗೆ ಸುಮಾರು ಐವತ್ತು ಸಾವಿರ ಅರವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿದ್ದಾರೆ ಬೆಳೆ ಬೆಳೆಯೋಕ್ಕೆ. ಮತ್ತು ಎಲ್ಲರೂ ಕೂಡ ತರಕಾರಿ ಬೆಳೆ ಅಂದರೆ ಖರ್ಚು ಜಾಸ್ತಿ ಇದ್ದೇ ಇರುತ್ತೆ. ಅಷ್ಟೊಂದು ಖರ್ಚು ಮಾಡಿರೋಂಥ ರೈತರಿಗೆ ಕೇವಲ ಬರೀ ಐದು ಸಾವಿರ ಹತ್ತು ಸಾವಿರ ಮೂರು ಸಾವಿರ ನಾಲ್ಕು ಸಾವಿರ ಕೊಟ್ಟರೆ ಪರಿಹಾರನ ಏನೂ ಉಪಯೋಗ ಬರಲ್ಲ. ಅದರಿಂದ ದಯವಿಟ್ಟು ಈ ಕೂಡಲೇ ಅಧಿಕಾರಿಗಳು ಇದ್ರ ಬಗ್ಗೆ ಗಮನ ಸೆಳೆಯಬೇಕು, ಸರ್ಕಾರನ ವರದಿ ಕೊಡಬೇಕು, ಸರಿಯಾದ ರೀತಿ ವರದಿ ಕೊಟ್ಟು ಈ ಒಂದು ರೈತರ ಸಮಸ್ಯೆಗೆ ಸ್ಪಂದಿಸುವಂಥ ಕೆಲಸ ಆಗಬೇಕು. ಮತ್ತು ಅವ್ರಿಗೆ ಕನಿಷ್ಠ ಒಂದು ಎಕರೆಗೆ ಐವತ್ತು ಸಾವಿರ ರೂಪಾಯಿಗಳಷ್ಟು ಪರಿಹಾರ ಸಿಗೋಂಥ ಕೆಲಸ ಆಗಬೇಕು. ಭಾಳಷ್ಟು ಕಡೆ ಯಾಕಂದರೆ ಕೆಲವೊಂದು ಕಡೆ ಕೋಳಿ ಫಾರಮ್ ಫ್ಯಾಕ್ಟ್ರಿ ಇರ್ತಲ್ಲ, ಅದನ್ನೇ ಬಿದ್ದೋಗಿದೆ, ಮೇಲ್ಗಡೆ ಚಾವಡಿನೇ ಎತ್ಕೊಂಡೋಗಿದೆ, ಅಷ್ಟು ಗಾಳಿ ಬಿರುಗಾಳಿ ಬಿದ್ದು ಭಾಳಷ್ಟು ನಷ್ಟ ಅನುಭವಿಸಿದ್ದಾರೆ. ಅದರಿಂದ ಒಳಗಡೆ ಇದ್ದಂಥ ಕೋಳಿ ಮರಿಗಳೆಲ್ಲ ಸತ್ತೋಗಿದೆ. ಸುಮಾರು ಎರಡು ಎರಡೂವರೆ ಸಾವಿರ ಕೋಳಿ ಮರಿಗಳು ಇದ್ದಂಥದ್ದು ಮೈಸೂರು ತಾಲೂಕು ಮಾರ್ಬಳ್ಳಿಯಲ್ಲೂ ಕೂಡ ಆ ರೀತಿ ಘಟನೆ ಆಗಿದೆ. ಅದರಿಂದ ದಯವಿಟ್ಟು ಜಿಲ್ಲಾಡಳಿತ ಇರ್ಬೋದು, ತಾಲೂಕಾಡಳಿತ ಇರ್ಬೋದು, ಈ ಕಡೆ ಗಮನ ಹರಿಸಿ ಈ ಒಂದು ಸಮಸ್ಯೆಗೆ ಪರಿಹಾರ ಅಂತ ನೀಡುವಂಥ ಕೆಲಸ ಆಗಬೇಕು. ಯಾಕಂದರೆ ಕಳೆದ ಮೂರ್ನಾಲ್ಕು ತಿಂಗಳಿಂದ ಮಳೆ ಇಲ್ಲದಂತೆ ರೈತ ನಷ್ಟ ಅನುಭವಿಸಿದ್ದಾನೆ. ಬಿಸಿಲು ಬಿಸಿಲು ಬೇಗ ತಡಿನಾರ್ದಂತೆ ಹಾಕಿರುವಂಥ ಬೆಳೆನೂ ಕೂಡ ಸರಿಯಾಗಿ ಬರದಂತೆ ನಷ್ಟದಲ್ಲಿದ್ದರು. ಏನೋ ಅಲ್ಪ ಸ್ವಲ್ಪ ಉಳಿಸ್ಕೊಂಡಿರೋಂಥ ಬೆಳೆನೂ ಕೂಡ ರಾತ್ರಿ ಬಂದಿರೋ ಗಾಳಿ ಬಂದಿರೋಂಥ ಗಾಳಿ ಅದನ್ನು ಕೂಡ ನಷ್ಟ ಅನುಭವಿಸಿ ಮಾಡ ನಷ್ಟ ಅನುಭವಿಸೋ ರೀತಿಯಲ್ಲಿ ಮಾಡಿದೆ. ಎಲ್ಲ ಕಡೆಯೂ ಸುಮಾರು ಕಡೆ ಭಾಳಷ್ಟು ಕಡೆ ಬೆಳಗ್ಗೆಯಿಂದನೂ ಫೋನ್ ಮಾಡ್ತಾಯಿದ್ದಾರೆ ರೈತರು. ಭಾಳಷ್ಟು ಕಡೆ ಎಲ್ಲ ನೆಲಸಮ ಆಗಿದೆ ಬಾಳೆಗಳು, ಬಾಳೆ ಗಿಡಗಳೆಲ್ಲ, ಬೆಳೆ ಅಂತ ತೋಟಗಾರಿಕೆ ಬೆಳೆಗಳಂತೂ ಭಾಳಷ್ಟು ನಷ್ಟ ಆಗಿದೆ. ಅದರಿಂದ ಕೂಡಲೇ ಗಮನ ಹರಿಸ್ಬೇಕು ಜಿಲ್ಲಾಡಳಿತ ಅಂತ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ನನ್ನ ಹೆಸರು ಬರಡನಪುರ ನಾಗರಾಜು, ರಾಜ್ಯ ಕಬ್ಬು ಬೆಳೆಗಾರರ ಸಂಘದಿಂದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಈ ಮಾತನ್ನ ಒತ್ತಾಯನ ಮಾಡ್ತಾ ಇದ್ದೀನಿ ಜಿಲ್ಲಾಡಳಿತಕ್ಕೆ.